ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಡ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಟೀ ಮಾಡ್ತಾ ಇದ್ದೀನಿ. ಟೀ ಮಾಡಿ ಕೊಟ್ಟ ನಂತರನೇ ನನ್ನ ಮುಂದಿನ ಬೇರೆ ಕೆಲಸಗಳು. ಬೆಳಗ್ಗೆ ಎದ್ದ ತಕ್ಷಣ ರೆಡಿಯಾಗಿ ಬಂದುಬಿಡ್ತೀನಿ. ಆಮೇಲೆ ಮುಂದಿನ ಕೆಲಸಗಳಿದ್ದೇ ಇರ್ತಾರೆ, ತಿಂಡಿ ಮಾಡೋದು, ಟೀ ಮಾಡ್ಕೊಡೋದು, ಬೇರೆ ಬೇರೆ ಕೆಲಸಗಳು ಎಲ್ಲ ಕೂಡ ಇದೆ. ಮತ್ತು ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ. ಮತ್ತು ನನಗೊಂದು ಬೆಳಗ್ಗೆ ಬೆಳಗ್ಗೆ ನಾನು ಕಷಾಯ ಮಾಡ್ಕೊಳ್ತೀನಿ. ಆ ಕಷಾಯ ಮಾಡ್ಕೊಳ್ಳೋಕ್ಕೆ ನಾನೇ ಮನೇಲಿ ಒಂದಿಷ್ಟು ಸಾಮಗ್ರಿಗಳು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಪೌಡರ್ ಕಾಣಿಸ್ತಾನೆ ಇಲ್ಲ, ಎಲ್ಲಿಟ್ಬಿಟ್ರು ಪೌಡ್ರ್ ಶೈಲು? ಇದೊಂದಿದೆ ಪೌಡ್ರು, ಇದ್ರ ಜೊತೆ ಅದನ್ನು ಮಿಕ್ಸ್ ಮಾಡ್ಕೋಬೇಕೆಲ್ಲ. ಶೈಲಿ ಎತ್ತಿಟ್ಟಿದ್ದಾಳೆ, ಇಲ್ಲಿದೆ. ಇದೊಂದು ಪೌಡರು ಮತ್ತು ನಾನೇ ಮಾಡಿಟ್ಕೊಂಡಿರುವಂಥ ಒಂದು ಪೌಡ್ರು. ಇದಿಷ್ಟನ್ನು ಬಿಸಿ ನೀರಲ್ಲಿ ಕುದಿಸ್ಬಿಟ್ಟು, ಅಂದರೆ ಅಗಸೆ ಬೀಜ, ಜೀರಿಗೆ ಮತ್ತು ಮೆಂತ್ಯ, ಅಜ್ವಾನ ಎಲ್ಲನೂ ಹಾಕಿ ನಾನೊಂದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಇಲ್ಲಿಗೆ ಹಾಕ್ಕೊಳ್ಳೋದು. ಇದೊಂದು ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೊಳ್ಳಲ್ಲ. ನೋಡಿ, ಇದೊಂದು ಇಷ್ಟು ಹಾಕ್ಕೊಂಡು ಮೊದಲಿಗೆ ಇದನ್ನು ಕುದಿಸ್ಕೊಳ್ತೀನಿ. ಇದಕ್ಕೆ ಅಗಸೆ ಬೀಜ ಎಲ್ಲ ಹಾಕಿರೋದ್ರಿಂದ ನಾವು ಇದಕ್ಕೆ ಇದನ್ನ ಕುದಿಸೋಕ್ಕಾಗಲ್ಲ. ಅದು ಕುದಿಸಿದ್ರೆ ಗೊತ್ತಲ್ಲ, ಅಗಸೆ ಬೀಜ ಕುದಿಸಿದ್ರೆ ಲೋಳೆ ಲೋಳೆ ಥರ ಬರುತ್ತೆ. ಆಗ ಅದನ್ನು ಕುದಿಸೋಕ್ಕಾಗಲ್ಲ. ಕುದೀತಾ ಇರೋದ್ರೊಳಗಡೆ ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟು ಅದನ್ನು ಹಾಗೆ ಸೋಸ್ಕೊಂಡ್ಬಿಡ್ತೀನಿ. ಒಂದಿನ ಸ್ವಲ್ಪ ಹೊತ್ತು ಕುದಿಸೋಣ ಅಂತ ಅಂದ್ಬಿಟ್ಟು ಕುದಿಸ್ದೆ, ಎಲ್ಲ ಲೋಳೆ ಥರ ಆಗಿತ್ತು, ಕುಡಿಯೋಕ್ಕೆ ಬೇಜಾರಾಯಿತು. ಹಂಗಾಗಿ ಸರಿ ಬೇಡ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ ಹೆಚ್ಚಿಲ್ಲ ಮಾತಾಡಿಕೊಂಡು ಈ ಕಡೆದು ರೈಸ್ ತಂದು ಹಚ್ಚಿದ್ದೀನಿ. ಅಂದರೆ ನಾನು ಅದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫೇಸೆಲ್ಲ ಸ್ವಲ್ಪ ಕ್ಲಿಯರ್ ಆದದ್ದು ನಿಮಗೆ ಗೊತ್ತಿಲ್ಲ. ಅಂದರೆ ಫುಲ್ ಎಲ್ಲ ಇಲ್ಲೆಲ್ಲ ಪಿಗ್ಮೆಂಟೇಷನ್ ಜಾಸ್ತಿಯಾಗಿ ಮುಖದಲ್ಲಿ ಗುಳ್ಳೆ ಗುಳ್ಳೆಗಳ ಥರ ಸ್ಟಾರ್ಟಾಗಿ ಏನೇನೋ ಆಗ್ತಾಯಿತ್ತು. ಅಂದರೆ ಅದಕ್ಕೆ ಇದು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಕುಡಿತಿರೋದು ನನ್ನ ಹಾರ್ಮೋನ್ಸ್ ಚೇಂಜಸ್ಗೆ. ಮೆಡಿಷನ್ ಕೂಡ ತಗೊಳ್ತಿರ್ತೀನಿ, ಎಲ್ಲ ಪೂರ್ತಿ 100% ನಮಗೆ ಮೆಡಿಷನ್ನೇ ವರ್ಕ್ ಮಾಡಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ನಾವು ಮನೇಲೂ ಕೂಡ ಏನೇನು ಬೇಕೋ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿಕೊಂಡ್ರೇ ಚೆಂದ. ಅದು ಬಿಟ್ಟು ನಾವು ಬರೀ ಮೆಡಿಷನ್ ನಂಬ್ಕೊಂಡೆ ಜೀವನ ಮಾಡ್ತೀವಿ ಅಂದರೆ ನಮ್ಮ ಜೀವನನೂ ಗೊತ್ತಲ್ಲ ನಿಮ್ಗೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಅಂತೇಳಿ ನಾನು ಮನೇಲೇ ಇದೆಲ್ಲ ಅಗಸೆ ಬೀಜ ಅಂದರೆ ಹಾರ್ಮೋನ್ಸ್ ಚೇಂಜ್ ಆಗಲಿಕ್ಕೆ ಏನೆಲ್ಲ ಯೂಸ್ ಆಗುತ್ತೆ ಅದೆಲ್ಲ ಪೌಡ್ರ್ ಮಾಡಿಟ್ಕೊಂಡು, ಮತ್ತು ಇದು ನೆಲ್ಲಿಕಾಯಿ ಏನು ಅಶ್ವಗಂಧ ಎಲ್ಲ ಇರುತ್ತೆ ಪೌಡ್ರಲ್ಲಿ. ಅಂದರೆ ಅಶ್ವಗಂಧದಲ್ಲಿ ಕೂಡ ಹಾರ್ಮೋನ್ಸ್ ಚೇಂಜ್ ಆಗುತ್ತೆ ಅಂತ. ಹಾಗಾಗಿ ಇದನ್ನೆಲ್ಲ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇದು ಕುಡಿದ ನಂತರ ಮತ್ತು ನೆಲ್ಲಿಕಾಯಿ ಜ್ಯೂಸು, ನೆಲ್ಲಿಕಾಯಿ ಕ್ಯಾರೆಟ್ ಮತ್ತು ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಅದೊಂದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಏನೇ ಇದ್ರೂ ನಂದು ತಿಂಡಿ ಗಿಂಡಿ ಎಲ್ಲ ಇಲ್ಲ. ಮಧ್ಯಾಹ್ನ ಡೈರೆಕ್ಟು ಸ್ವಲ್ಪ ಊಟ, ಫುಲ್ ಡಯಟು. ನಮ್ಮ ಹೆಲ್ತೆಲ್ಲ ಚೆನ್ನಾಗಿರ್ಬೇಕು. ದಿನ 3 ಟೈಮ್ ತಿಂತಾ ಇರ್ತೀವಿ, ಇನ್ನೇನು ತಾನೇ ಅದನ್ನು ತಿಂದು ಏನಕ್ಕೆ ಸುಮ್ಮನೆ ಇದು ಮಾಡ್ಕೋಬೇಕು ಅಷ್ಟೇ. ಡಯಟ್ ಅಂದರೆ ಡಯಟ್, ಬೇರೆ ಇನ್ನೇನು ಚೇಂಜ್ ಇಲ್ಲ ನನ್ನಲ್ಲಿ.
ಏನದು ನೋಡೋಕ್ಕೆ ಒಳ್ಳೆ ಅರಿಶಿನ ಪುಡಿ ಕಾಣೋ ಥರ ಕಾಣ್ತಿದೆ ಅಲ್ವಾ ಇದು. ಅಂದರೆ ಕುಡಿಬೋದು, ಕಹಿ ಆ ಥರ ಏನಿರಲ್ಲ. ಸ್ವಲ್ಪ ನಾವು ತಿನ್ನೋದೆಲ್ಲ ಒಳ್ಳೆ ರುಚಿಯಾಗಿ ಇರೋಕ್ಕಾಗತ್ತೆ ಅಂತ ಹೇಳ್ತೀವ. ಒಳ್ಳೆ ರುಚಿಯಾಗಿರೋದೆಲ್ಲ ನಮಗೆ ಎಲ್ಲಿ ದಿನ ಇಲ್ಲ ತಾನೇ. ಹಾಗೆಯೇ ಇದು ಸ್ವಲ್ಪ ಕುದಿಬೇಕು. ಇದು ಸ್ವಲ್ಪ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ. ಕುದೀತಾ ಇದೆ ನೋಡಿ. ಅದರೊಳಗಡೆ ಇದೊಂದು ಸ್ವಲ್ಪ ಹಾಕ್ಕೊಳ್ತೀನಿ ನಾನು. ನಾನು ಚಿಕ್ಕ ಚಿಕ್ಕ ಸ್ಪೂನ್ ಇಟ್ಕೊಂಡಿದ್ದೆ ನೋಡಿ, ಇಷ್ಟೇ. ಇದನ್ನು ಹಾಕ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಬಿಡೋದು. ಕುದಿಯೋಕ್ಕೆಲ್ಲ ಬಿಡಲ್ಲ ನಾನು ಇದನ್ನು. ಎಸ್, ಜ್ಯೂಸ್ ಜ್ಯೂಸ್ ಅಲ್ಲ, ಕಷಾಯ ರೆಡಿ. ನನ್ನ ಜ್ಯೂಸ್ ರೆಡಿ ಆಗ್ತಾ ಇದೆ. ಮತ್ತು ಪುಳಿಯೋಗರೆ ರೆಡಿ, ಪುಳಿಯೋಗರೆ ರೆಡಿ. ಸ್ವಲ್ಪ ಹೀರೆಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಜ್ಜಿ ಹಿಟ್ಟು ಕೂಡ ಕಲಿಸ್ಕೊಂಡಿದ್ದೀನಿ. ಮತ್ತು ಮೊಸರು ಬಜ್ಜಿ ಮಾಡಬೇಕು. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶೈಲದು ಬಟ್ಟೆಗಳೆಲ್ಲ ಪ್ಯಾಕಿಂಗ್ ಮಾಡಬೇಕು. ಇನ್ನೇನು ಎಲ್ಲ ಒಗೆದು ಮತ್ತು ಇವಾಗ ಎಲ್ಲ ಒಣಗಿಸಿ ನೀಟಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈ ಬಟ್ಟೆಗಳೆಲ್ಲ ಇವಾಗ ಸ್ವಲ್ಪ ಇಲ್ಲಿ ಇದೆ. ಎಲ್ಲಿಗೆ ಎಷ್ಟು ಹಾಸ್ಪಿಟಲ್ಗೆ ಬೇಕು ಅಷ್ಟು ಮಾತ್ರ ತಗೊಂಡು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು, ಸುಮ್ಮನೆ ಇಲ್ಲಿಂದ ಜಾಸ್ತಿ ತಗೊಂಡೋಗೋದು ಮತ್ತು ಅಲ್ಲೆಲ್ಲ ಇದಾಗಿ ಮತ್ತೆ ಮನೇಲಿ ಬಂದು ವಾಶ್ ಮಾಡೋದು ಅದೆಲ್ಲ ಯಾವುದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತಗೊಂಡು ಇನ್ನೊಂದು ಸ್ವಲ್ಪ ಏನಾದ್ರು ಒಂದು ಬ್ಯಾಗಲ್ಲಿ ಹಾಕಿಟ್ರೆ ಬೇಕು ಅಂದರೆ ತಂದು ಕೊಡ್ತಾರೆ. ಇಲ್ಲಾಂದರೆ ಹಾಸ್ಪಿಟಲ್ಗೆ ಬೇರೆ ತಗೊಂಡೋಗಿ ಅಲ್ಲಿಂದ ತಗೊಂಡು ಬಂದು ತಂದು ಕೊಡ್ತಾರೆ. ಹಾಗಾಗಿ ಸುಮ್ಮನೆ ಏನಕ್ಕೆ ಅಲ್ವಾ ಇಲ್ಲಿಂದ ಎಲ್ಲ ತಗೊಂಡೋಗೋದು, ವಾಪಸ್ ತರೋದು, ಅದೆಲ್ಲ ವಾಶ್ ಮಾಡೋದು ತುಂಬ ಕಷ್ಟ ಅನ್ನಿಸ್ತದೆ ಅಂದ್ಬಿಟ್ಟು ಶೈಲಿಗೂ ಅಷ್ಟೇ ಪಾಪಕ್ಕೂ ಅಷ್ಟೇ ಯಾವ್ದು ಬೇಕೋ ಅಷ್ಟು ಬಟ್ಟೆ ತಗೊಂಡೋಗಿ ಇನ್ನು ಮಿಕ್ಕಿದ್ದು ಬೀರಲ್ಲಿ ಇಡೋಣ. ಇನ್ನೊಂದು ಸ್ವಲ್ಪ ಒಂದು ಸಪ್ರೇಟ್ ಬ್ಯಾಗಲ್ಲಿ ಹಾಕಿಟ್ರೆ ಬೇಕು ಅಂದರೆ ತಂದು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಅಷ್ಟೇ. ಏನೇನು ಬೇಕು ಅಗತ್ಯವಾದ ಒಂದಿಷ್ಟು ವಸ್ತುಗಳು ಅಷ್ಟು ಬಿಟ್ಟರೆ ಇನ್ನೇನು ಜಾಸ್ತಿ ಜಾಸ್ತಿ ತಗೊಳ್ಳಲ್ಲ. ಇದಂತೂ ತುಂಬ ಅವಶ್ಯಕತೆ ಇದೆ ನೋಡಿ. ಏನಕ್ಕೆ ಅಂದರೆ ಬಿಸಿ ನೀರು ಬೇಕೇ ಬೇಕು. ಹಾಗಾಗಿ ಇದರ ಅವಶ್ಯಕತೆ ತುಂಬಾ ಇದೆ. ಇದನ್ನು ವಾಶ್ ಮಾಡಿ ಎತ್ತಿ ಇಟ್ಕೋಬೇಕು ಕ್ಲೀನಾಗಿ. ಬಿಡಿ ಈಗ ಅದನ್ನು ಏನು ತಗೊಂಡಿದೀಯಾ?
ನಾನು ಏನೇನೈತೆ ಅಂತ ನೋಡಿ.
ಬೇಡ ಬೇಡ, ನೀನು ನೋಡಾಗದು ಎಲ್ಲನೂ ಗಲೀಜು ಮಾಡಬೇಡ ಇರಪ್ಪ. ಇದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡಿ ನೀಟಾಗಿ ಒರೆಸ್ಬಿಡ್ತೀನಿ. ಅಂದರೆ ಇದನ್ನು ತಂದೆ ತಾಯಿದ ನಿಜ ವಾಶ್ ಮಾಡಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ವಿ ಹೊಸದಲ್ವ ಅಂತ ಹೇಳ್ಬಿಟ್ಟು. ಈಗ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಇದರಲ್ಲಿ ಒನ್ಲಿ ಬಿಸಿ ನೀರು ಮಾತ್ರ ಕಾಯಿಸ್ಬೇಕು. ಇದರಲ್ಲಿ ಅದು ಇದು ಅದು ಏನು ಮಾಡ್ಕೊಂಡ್ರೆ ಹಾಳಾಗುತ್ತೆ ಅಂತ ಇಲ್ಲೇ ಬರ್ದ್ಬಿಟ್ಟಿದ್ದಾರೆ.
ಬುಜ್ಜಿಮಾ,
ಮಾಡ್ಕೋಬೋದು, ಆಗಲ್ಲ ಅಂತಲ್ಲಂದ್ರೆ ಹೊಂಟೋಗುತ್ತೆ.
ಓಪನ್ ಮಾಡಬೇಡ, ಓಪನ್ ಮಾಡಬೇಡ.
ಹಂಗಾಗಿ ಇದರಲ್ಲಿ ಓನ್ಲಿ ಬಿಸಿ ನೀರು. ಆದರೆ ಬಿಸಿ ನೀರಂತೂ ತುಂಬಾ ಫಾಸ್ಟಾಗಿ ಬಿಸಿ ನೀರು ಕಾಯುತ್ತೆ ಚೆನ್ನಾಗಿ, ತುಂಬ ಯೂಸ್ ಇರುತ್ತೆ.
ಎಸ್.
ಯಾಕೆ ಬಿಸಿ ನೀರು ಬೇಕೇ ಬೇಕು. ಯಾಕೆ ನಾನು ಒಂದ್ಸರಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಗ ಈ ಥರದ್ದು ಪಕ್ಕದ ಬೆಡ್ಡಲ್ಲಿ ಅವ್ರ ಹತ್ರ ಇತ್ತು. ಆ ಟೈಮಲ್ಲಿ ನಾನು ತಗೋಬೇಕಿತ್ತು, ತಗೊಳ್ಳಿಲ್ಲ. ಅವ್ರ ಪಾಪ ಕೊಟ್ಟಿದ್ರು, ಹಾಗಾಗಿ ತುಂಬ ಯೂಸ್ ಆಗ್ತಾಯಿತ್ತು ನನಗೆ. ಕುಷ್ಮಾ ಸುಮ್ಮನೆ ಇರು. ಈಗ ಕೊಡಮ್ಮ ಬೇಗ ಬೇಗ ಬಟ್ಟೆ, ನಿನ್ನ ಬಟ್ಟೆಗಳು ಕೊಡು. ಪಾಪ ಬಟ್ಟೆ ಅಂತೂ ಇಲ್ಲ ಆಯ್ತಾ, ಅದು ಎಷ್ಟು ಬೇಕೋ ಅಷ್ಟೇ ತಗೊಳ್ಳೋದು, ಜಾಸ್ತಿ ತಗೊಳ್ಳಲ್ಲ ಪುಟ್ಟ ನಾನು, ಸರಿನಾ?
ಹ್ಞೂ.
ನಿನಗೆ ಯಾವ್ದು ಬೇಕೋ ಅದು ತಗೋ ಕೊಡು. ನಿನಗೊಂದು 3-4 ಬಟ್ಟೆ.
ನೋಡಿ ಫ್ರೆಂಡ್ಸ್, ನಾಳೆಯಿಂದ ನಮ್ಮ ಮನೆಗೆ ಪಾಪು ಬರ್ತೈತೆ. ಬಟ್ಟೆನೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಬ್ಯಾಗ್ ನೋಡಿ ಪಾಪುದು, ಇಲ್ಲಿ ಬ್ಯಾಗ್ ನೋಡಿ ಪಾಪುದು, ಒಳಗಡೆ ಪಾಪು ನೋಡಿ. ಇಲ್ಲಿ ಮಕ್ಕಳಮ್ಮ.
ಇದು ಅವಶ್ಯಕತೆ ಇಲ್ಲ ಪುಟ್ಟ, ಅವಶ್ಯಕತೆ ಇಲ್ಲ ನಮ್ಗೆ.
ಹಾಂ, ಎತ್ಕೊಂಡು ಬಿಡತ್ತೆ.
ಇನ್ನೊಂದಿದೆ ನೋಡು, ಅದೇ ಸಾಕು ನಮಗೆ.
ಇಲ್ಲಿ
ಯಾವುದು?
ಇನ್ನೊಂದು ಬಟ್ಟೆ ಥರ ಇದೆಯಲ್ಲ, ಇದು
ನೋಡಿ,
ಅದೇ ಬರಬೇಕಾದ್ರೆ.
ಬರಬೇಕಾದ್ರೆ ತರಕ್ಕೆ, ಅದನ್ನು ಇಲ್ಲೇ ಇಟ್ಬಿಡು, ಆಮೇಲೆ ತಗೊಂಡೋಗೋಣ.
ಇಲ್ಲಿ ನೋಡಿ ಡ್ರೆಸ್ಸು.
ಏ, ಅದು ಸ್ಕಾರ್ಫು ನಂದು ಮಗ್ನೆದು.
ಯಾರಿಗೆ ಸ್ಕಾರ್ಪ್ ಮೊಮ್ಮಂಗೆ. ಇಲ್ಲಿ ಪಾಪು ಹುಟ್ಟಿದ ತಕ್ಷಣ ಹಾಕೋದು ಇದು ಸದ್ಯಕ್ಕೆ.
ಮೊಮ್ಮಗೆ
ಇದನ್ನ ಇವಾಗ ಇಲ್ಲಿ ನೋಡಿ,
ಮೊಮ್ಮಗೆ ತವಳು ಪಾಪು ಕೊಡ್ಸೋಕ್ಕೆ.
ಹ್ಞೂ, ಅದು ಪಾಪು ಹುಟ್ಟಿದ ತಕ್ಷಣ ಹಾಕೋಣ.
ಇದರಲ್ಲಿ ಇವೆರಡರಲ್ಲಿ ಒಂದು ಯಾವುದಾದ್ರೂ ಹಾಕೋಣ.
ಹಾಕೋಣ.
ಇವನೇ ರೆಡಿ ಮಾಡಿಬಿಡ್ತಾನೆ ಬಿಟ್ಟರೆ ಎಲ್ಲನೂ. ಹಲೋ ಕೋಶ್,
ಬೇಡಮ್ಮ, ತಗೋ
ಬಿಡು, ಇದು ಬಿಡಿಲಿ ಬಿಡಿಲಿ, ನಂಗೆ ಬೇಕು.
ಕೊಡು. ನಾನು ಹೇಳ್ತೀನಿ, ಅವ್ರಿಗೆಲ್ಲರಿಗೂ ತೋರಿಸ್ತೀನಿ. ಇಲ್ಲಿ ನೋಡಿ,
ಅಯ್ಯೋ
ಎತ್ಕೋ.
ಇಲ್ಲಿ ನೋಡಿ, ಪಾಪುಗೆ ಬನೀನ್,
ಓಯ್, ಅದು ಪಾಪದ ಬಟ್ಟೆ.
ಹಲೋ,
ಪಾಪದ್ದು ಊಟ ತಿನ್ನಾಗ ಇಲ್ಲ
ಆಯ್ ಆಯ್,
ಡೈಪರ್ ನೋಡಿ. ಇಲ್ಲಿ ಊಟ ತಿನ್ನಾಗ
ಅವನೇ
ಊಟ ತಿನ್ನಾಗ್ಲೂ ಯೂಸ್ ಮಾಡ್ಕೊಬಿಡ್ಬೋದು ನೀನಂತ.
ಹಿಂಗೆ ಹಾಕಬಹುದು.
ಊಟ ಓ ಎರಡು ಮಾಡ್ಬೋದಂದ್ರೆ ಊಟ ತಿನ್ನಾಗ ಹಾಕೋಬೋದಿಲ್ಲ, ನಮ್ಗೆ ಹಾಕೋಬೋದು. ಒಬ್ಬ ಒಬ್ಬ ಬಿಡು, ಹಂಗೆಲ್ಲ ಹಾಕಬಾರ್ದು.
ಇದು ಯಾವುದು?
ಇಲ್ಲಿಗೆ ಹಾಕೊಳ್ಳೋದು ನೀನು ಹೇಳ್ದಲ್ಲ ಲಂಗೋಟಿ.
ಲಂಗೋಟ್.
ಎಲ್ಲಿಗೆ ನೋಡಿ ನೋಡಿ ತೋರಿಸ್ತೀನಿ ನೋಡಿ, ಹಂಗೇನೆ ನೋಡಿ.
ಅವ್ನು ಹೆಂಗ್ ಹಾಕೋದು ಅಂತ ತೋರಿಸ್ತಾ ಇದ್ದಾನೆ ಮಮ್ಮಿ ಪಾಪ.
ಹಾಂ
ಹಂಗಾಕ್ ಕಟ್ಬಿಡೋದು ಬುಜ್ಜಿ.
ಹಿಂಗೆ ಹಾಕ್ಬಿಟ್ಟು ಹಿಂಗೆ ಕಟ್ಬಿಟ್ಟು
ಹಂಗೆ ಹಾಕ್ಬ. ಹಾಂ ಓ ಓ
ಅದ ಹಂಗೇನೆ.
ಇದು ಫ್ರೆಗ್ರ ನಿಂಗೆ ಇದು.
ಏ, ನನ್ಗಲ್ಲ ನನ್ಗಲ್ಲ, ಪಾಪುಗೆ ಬಿಡು.
ಬಿಡು. ಅಯ್ಯೋ ತರ್ಲೆ, ಅಯ್ಯೋ
ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನೊಂದು ಕೊಟ್ಟವ್ರೆ.
ಅದು ಫ್ರೆಂಡ್ಸ್ ಒಬ್ಬ
ಅವ್ನ ಫ್ರೆಂಡ್ಸ್. ಓಕೆ ಓಕೆ, ಈಗ ಕೊಡಿ.
ಇಲ್ಲಿ ನೋಡಿ ಹೊಸದು
ಕರೆಕ್ಟಾಗಿ ಮಾತಾಡುವಲ್ಲಿ ಅದೇನು
ಬಟ್ಟೆ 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 ನೋಡಿ ಫ್ರೆಂಡ್ಸ್, ಇವಲ್ಲಿ ಇಲ್ಲಿ
ಅದೇನು ಫ್ರೆಂಡ್ಸ್ ಫ್ರೆಂಡ್ಸ್ ಒಬ್ಬ.
ಫ್ರೆಂಡ್ಸ್ ಫ್ರೆಂಡ್ಸ್ ಅವನಿಗೆ ಬಿಡು, ಇಲ್ಲೇ ಇಡು, ಇಲ್ಲಿ ಇಡು.
ಓಕೆ, ಆಫ್ ಮಾಡ್ಲಾ ಈಗ ಫೋನು?
ಬೇಡ ಬೇಡ ಇದು.
ಇನ್ನೇನು ತೋರಿಸ್ತೀಯಾ?
ನೀನು ಹಿಂಗೆ ಮ್ಯಾಜಿಕ್ ಮಾಡಿ ತೋರಿಸ್ಬೇಕು ಅವ್ರಿಗೆ.
ಮ್ಯಾಜಿಕ್ ಮಾಡಿ ತೋರಿಸ್ತೀಯಾ?
Okay okay.
ಬಟ್ಟೆದು ನಾವು ಒಂದಕ್ಕೆ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಇದು ಎರಡಕ್ಕೂ ಕೂಡ ಪ್ಯಾಕಿಂಗ್ ಆಯಿತು. ಯಾಕೆಂದರೆ ಇಲ್ಲಿ ಎಲ್ಲ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ ಇದು ಹಿಡೀತು, ಮತ್ತು ಇಲ್ಲಿಗೂ ಕೂಡ ಸ್ವಲ್ಪ ಬಟ್ಟೆ ಹಿಡೀತು. ಯಾಕೆಂದರೆ ಒಂದರಲ್ಲಿ ಆಗಲಿಲ್ಲ, ಬೇಕಲ್ವ ಅಂತ ಹೇಳ್ಬಿಟ್ಟು ಎರಡಕ್ಕೂ ಕೂಡ ಫುಲ್ಲು ಪ್ಯಾಕಿಂಗ್ ಎಲ್ಲ ಆಯಿತು ನೋಡಿ. ಇನ್ನೇನಿಲ್ಲ, ಆರಾಮಾಗಿ ಎತ್ಕೊಂಡು ಹೋಗೋದಷ್ಟೇ.